ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಕಾಶ್ ನ್ಯಾಷನಲ್ ಲಾಂಚ್ ಆಗ್ತಾ ಇದೆ ಥ್ರೂ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ. ಈಗ ಆಲ್ರೆಡಿ ಇದು ನಮ್ಮ ಹೆಡ್ ಆಫೀಸ್ ಲೆವೆಲಲ್ಲಿ ಆಲ್ರೆಡಿ ಮತ್ತು ರೀಜನಲ್ ಆಫೀಸ್ ಲೆವೆಲಲ್ಲಿ ಆಲ್ರೆಡಿ ಲಾಂಚ್ ಆಗಿದೆ. ಸೊ ಮಂಗಳೂರಿನಲ್ಲಿ ಇದು ಮೊದಲ ಬಾರಿಗೆ ನಾವು ಇವತ್ತು ಲಾಂಚ್ ಮಾಡುವಾಗ ಈ ವರ್ಷ ಅಕಾಡೆಮಿಕ್ ಇಯರ್, ಈ ಶೈಕ್ಷಣಿಕ ವರ್ಷಕ್ಕೆ ANTHE 2024 we will launch today officially through our press meet.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ಯಾಮ್ ಪ್ರಸಾದ್ ಅಂತ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೀನಿ ಆಕಾಶ್ ಇನ್ಸ್ಟಿಟ್ಯೂಟು. ಎರಡು branch, Mangalore and Udupi branch. So ANTHE ಹೇಳೋದಕ್ಕಿಂತ ಮುಂಚೆ first of all Akash institute ಅಂದರೆ ಏನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು 8th, 9th, 10th ಮಕ್ಕಳಿಗೆ ಫೌಂಡೇಶನ್ ಕೋರ್ಸ್ ಅಂತ ಕರಿತೀವಿ. ಅವ್ರಿಗೆ ಬೋರ್ಡ್ ಎಕ್ಸಾಮು, ಕಾಂಪಿಟೇಟಿವ್ ಎಕ್ಸಾಮು ಎರಡೂ ಕೋಚ್ ಕೊಡ್ತೀವಿ. ಈ ಫೌಂಡೇಶನ್ ಕೋರ್ಸ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಂದರೆ ಒಲಿಂಪಿಯಾಡ್ಸ್ ಅಂತ ಬರುತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟ್ ಅವ್ರಿಗೆ. ಆ ಒಲಿಂಪಿಯಾಡ್ ಎಕ್ಸಾಮು ಫೇಸ್ ಮಾಡಿದ್ರೆ ಅವ್ರಿಗೆ ನೀಟ್, JEE ತುಂಬ ಈಸಿ ಆಗುತ್ತೆ. ಸೊ ಅಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡ್ತೀವಿ 8th, 9th, 10th and 11th and 12th CBSE board ಎಕ್ಸಾಮ್ಸ್ಗೆಲ್ಲ competitive exams, engineering, ಮೆಡಿಕಲ್ಗೂ teach ಮಾಡ್ತೀವಿ. ಇಂಜಿನಿಯರಿಂಗ್ಗೆ JEE mains and advance, KCET ಎಕ್ಸಾಮ್ಸ್ಗೆಲ್ಲ coaching ಕೊಡ್ತೀವಿ. ಆ್ಯಸ್ ವೆಲ್ ಆ್ಯಸ್ ನೀಟ್ ಬಂದಾಗ ಮೆಡಿಕಲ್ ಆಸ್ಪೈರೆಂಟ್ಸು. ಸೊ ಈ ವರ್ಷ 2024 ನಮ್ಮ ಮಂಗಳೂರು ಬ್ರಾಂಚಿನ ಒಳ್ಳೆ ರಿಸಲ್ಟ್ ಬಂದಿದೆ NEET as well as JEE ಎಕ್ಸಾಮಲ್ಲಿ. ನೀಟ್ ಎಕ್ಸಾಮಿಗೆ ಹೇಳಬೇಕು ಅಂದರೆ 705 out of 720 ಬಂದಿದೆ. ಸೊ ಅದು ಒಂದು ಬಿಗ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. So that is NEET result, Mangaluru ಬ್ರಾಂಚಿನ NEET result. So ಇವಾಗ ಈ ಸ್ಟೂಡೆಂಟ್ಸು ಯಾವ ಥರ ಈ ಆಕಾಶ್ ಇನ್ಸ್ಟಿಟ್ಯೂಟ್ಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ, ಸೊ ಅದೊಂದು ನಾವೊಂದು ಒಂದು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಮಾಡ್ತೀವಿ. ಆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ನ ನಾವು ಆ್ಯಂಥೆ ಅಂತ ಹೇಳ್ತೀವಿ, Aakash National Talent Hunt Examination. So ಈ ಎಕ್ಸಾಮಿನೇಷನ್ ಮುಖಾಂತರ ಅವ್ರಿಗೆ, ಸ್ಟೂಡೆಂಟ್ಸ್ಗೆ ತುಂಬಾ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಆ ಸ್ಕಾಲರ್ಶಿಪ್ ಇಟ್ಕೊಂಡು ಅವರು 8th, 9th, 10thಗಾದರೂ join ಆಗ್ಬೋದು, 11th R 12thಗೂ join ಆಗ್ಬೋದು, ಮೆಡಿಕಲ್ಗೂ ಜಾಯ್ನ್ ಆಗ್ಬೋದು, ಇಂಜಿನಿಯರಿಂಗು ಜಾಯ್ನ್ ಆಗ್ಬೋದು, ಒಲಿಂಪಿಯಾಡ್ ಎಕ್ಸಾಮ್ಗೂ ಜಾಯ್ನ್ ಆಗ್ಬೋದು. ಸೊ ಎಲ್ಲದಕ್ಕೂ ಒಂದು ಕಾಮನ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತಲೇ ಹೇಳ್ಬೋದು. ಇದು ಒಂದು pan India level, nation wide entrance examination. ಸ್ಟೂಡೆಂಟ್ಸ್ಗೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಆನ್ಲೈನ್ ಮೋಡು ಇದೆ, ಆಫ್ಲೈನ್ ಮೋಡು ಇದೆ. ಸೊ ಈ ಎರಡು ಥರನೂ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಇದೆ. ಸೊ ರಿಜಿಸ್ಟ್ರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆನ್ಲೈನ್ ಎಕ್ಸಾಮು ನಿಮಗೆ 19th of ಅಕ್ಟೋಬರಿಂದ ಹಿಡಿದು 27th of ಅಕ್ಟೋಬರ್ವರೆಗೂ ಇದೆ. ಸೊ ಅದು online examination duration. Offline examination ಬಂದು ಎರಡು ಸಂಡೇಸ್ ನಡೆಸ್ತಾ ಇದ್ದೀವಿ. ಒಂದು 20th October ಒಂದು ಸಂಡೇ, ಇನ್ನೊಂದು 27th October ಇನ್ನೊಂದು ಸಂಡೇ. ಸೊ ಎರಡು ಸಂಡೇ ಆಫ್ಲೈನ್ ಎಕ್ಸಾಮು ನಮ್ಮ ಬ್ರ್ಯಾಂಚಲ್ಲಿ ನಡೆಯುತ್ತದು. ಸೊ ಇದು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಆಂತೆ ಬಗ್ಗೆ ಡೀಟೇಲ್ಸ್ ಇದು. ಸೊ ಇದ್ರದ್ದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಆಂತೆ ಎಕ್ಸಾಮ್ ಮೇಜರ್ ಅಡ್ವಾಂಟೇಜ್ ಏನಪ್ಪ ಅಂದರೆ ಸ್ಕಾಲರ್ಶಿಪ್ ಸಿಗುತ್ತೆ ಒಂದು. ಸೊ ಆ ಸ್ಕಾಲರ್ಶಿಪ್ಪು ಅಪ್ ಟು 100% ಸ್ಕಾಲರ್ಶಿಪ್ಗೂ ಎಲಿಜಿಬಲ್ ಆಗ್ತಾರೆ ಸ್ಟೂಡೆಂಟ್ಸ್. ಅವ್ರು ಎಷ್ಟು ಮಾರ್ಕ್ಸ್ ತಗೋತಾರೋ 80%, 90% ಅಷ್ಟು ಸ್ಕಾಲರ್ಶಿಪ್ ಸಿಗುತ್ತೆ ಒಂದು. ಎರಡನೇದು, ಸಪೋಸ್ ಒಳ್ಳೆ ರ್ಯಾಂಕ್ ಬಂತು ಅಂತ ಇಟ್ಕೊಳ್ಳಿ, ಟಾಪ್ 5 ರ್ಯಾಂಕು, ಟಾಪ್ 100 ರ್ಯಾಂಕಲ್ಲಿ ಬಂದರೆ ನಾವು 5 day nation wide Kennedy Space Center, Florida, USAದಲ್ಲಿ ಇದೆ ಅದು. ಸೊ 5 ಡೇ ಟ್ರಿಪ್ ನಾವು ಆರ್ಗನೈಸ್ ಮಾಡಿದ್ದೀವಿ ಸ್ಟೂಡೆಂಟ್ಸ್ಗೆ, all expense paid from Aakash. So ನಾವು ಕಂಪ್ಲೀಟ್ ಎಕ್ಸ್ಪೆನ್ಸ್ ನಾವು ಬೇರ್ ಮಾಡ್ತೀವಿ ಇದನ್ನು. 5 ಡೇಸು ಐಟನರಿ ಏನಿದೆಯೋ ಅದೆಲ್ಲನೂ ಒಂದ್ಸಲಿ ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು. ಆಲ್ರೆಡಿ ಶೆಡ್ಯೂಲ್ ಆಗಿದೆ. ಸೊ ನೆಕ್ಸ್ಟ್ ಇಯರ್ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಆ ಸ್ಟೂಡೆಂಟ್ಸ್ಗೆ. ಆ 5 ಜನ ಮಕ್ಕಳು ನಾವು ಟಾಪಲ್ಲೇ ನಾವು ಸೆಲೆಕ್ಟ್ ಮಾಡೋದಿಲ್ಲ. ಸೊ ಟಾಪ್ 100ರಲ್ಲಿ ಇಬ್ಬರು ಮಕ್ಕಳು, ಆಮೇಲೆ ರ್ಯಾಂಡಮ್ ಆಗಿ 3 ಜನನ ಸೆಲೆಕ್ಟ್ ಮಾಡ್ತೀವಿ. ಸೊ ಇದು selection criteria for ANTHE examination 2024 ಅಂತ ಹೇಳ್ಬೋದು. ಅದಾದಮೇಲೆ not only trip, ಇವಾಗ ಕೆಲವರಿಗೆ ಸ್ಟೇಟ್ ರ್ಯಾಂಕ್ ಒಳ್ಳೇದು ಬರುತ್ತೆ, ಸೆಂಟರ್ ರ್ಯಾಂಕು ಒಳ್ಳೆ ಬರುತ್ತೆ, ಅವ್ರಿಗೆಲ್ಲ ಕ್ಯಾಶ್ ಅವಾರ್ಡ್ಸು ಇರುತ್ತೆ. 8th, 7th, 8th, 9th ಮಕ್ಕಳಿಗೆ ಅಪ್ ಟು 1 ಲ್ಯಾಕ್ ಕ್ಯಾಶ್ ಅವಾರ್ಡ್ಸ್ ಇದೆ. 10th ಮಕ್ಕಳಿಗೆ ಅಪ್ ಟು 2 ಲ್ಯಾಕ್ಸ್ವರೆಗೂ ಕ್ಯಾಶ್ ಅವಾರ್ಡ್ಸ್ ಇದೆ. 11th and 12th up to 1 lakh cash awards ಇದೆ. ಸೊ ಇದು ಕ್ಯಾಶ್ ಅವಾರ್ಡ್ಸ್ ಬೆನಿಫಿಟ್ಟು ಇದೆ ಆಂತೆ ಎಕ್ಸಾಮ್ ತಗೊಳ್ಳೋರಿಗೆ. ಸೊ ಇದು ನ್ಯಾಷನ್ ವೈಡು ಅವ್ರಿಗೆ ಆಲ್ ಇಂಡಿಯಾ ರ್ಯಾಂಕು ಬರುತ್ತೆ, ಸ್ಟೇಟ್ ರ್ಯಾಂಕು ಬರುತ್ತೆ. ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಸಿಟಿ ರ್ಯಾಂಕ್ ಕೂಡ ಕೊಡ್ತಾ ಇದೀವಿ ನಾವು. ಸೊ ಇದು ಆಂತೆ ಬಗ್ಗೆ ಒಂದು ಔಟ್ಲೈನ್ ಅಂತಲೇ ಹೇಳ್ಬೋದು. So Aakash National Talent Hunt examination up to 100% scholarship available ಆಗುತ್ತೆ ಸ್ಟೂಡೆಂಟ್ಸ್ಗೆ. ಸೊ ಇದು ಪ್ರೀವಿಯಸ್ ಒಂದು ಅನಾಲಿಸಿಸ್ ನಮ್ಮ ಆಂತೆದು. ಆಲ್ಮೋಸ್ಟ್ 15 ಇಯರ್ಸಿಂದ ಇದು ನಡೆಸ್ತಾ ಇದ್ದೀವಿ. ಸೊ ಕೋವಿಡ್ ಟೈಮಲ್ಲಿ ಸ್ವಲ್ಪ ಡಿಪ್ ಆಯಿತು ಸ್ಟೂಡೆಂಟ್ಸ್ ಪರ್ಫಾರ್ಮೆನ್ಸ್ ಅನ್ನೋದಕ್ಕಿಂತ ಪಾರ್ಟಿಸಿಪೇಷನ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಪೋಸ್ಟ್ ಕೋವಿಡ್ ನಂತರ ಈವನ್ ಆನ್ಲೈನ್ ಆಫ್ಲೈನ್ ಪಾರ್ಟಿಸಿಪೇಷನ್ನು ಇನ್ಕ್ರೀಸ್ ಆಗಿದೆ.
ಸೊ ಇದು ಎಕ್ಸಾಮ್ ಡ್ಯೂರೇಷನ್ ಡೇಟ್ಸ್ ನಾನು ಹೇಳಿದ್ದು. ANTHE 19th to 27th October online ಮೋಡಲ್ಲಿ ಇರುತ್ತೆ. But when it is online, ಅವ್ರಿಗೆ ಟೆಸ್ಟ್ ವಿಂಡೋ ಟೈಮಿಂಗ್ ಬಂದು 10 AM to 9 PM. 1 hour test ಇದೆ ಅಷ್ಟೇ. ಯಾವ ಟೈಮಲ್ಲಾದರೂ ಸ್ಟೂಡೆಂಟ್ಸ್ ತೊಗೋಬೋದು. ಆಫ್ಲೈನ್ ಮೋಡಲ್ಲಿ 20th, 27th, two Sundays ಇದೆ. ಸೊ ಇದು online and offline mode ANTHE exam duration. ಇದು ರಿಸಲ್ಟ್ ಡೇಟ್ಸು. ಸೊ ನಾವು ನೆಕ್ಸ್ಟ್ ಮಂತ್, ವಿದಿನ್ ಒನ್ ಮಂತಲ್ಲಿ ನಾವು ರಿಸಲ್ಟ್ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ರಿಸಲ್ಟ್ ತ್ರೀ ಡೇಟ್ಸ್ ಇದೆ. ಕ್ಲಾಸ್ ವೈಸ್ ರಿಸಲ್ಟ್ ಡೇಟ್ಸ್ ಇದೆ ಇಲ್ಲಿ. ಫಾರ್ ಕ್ಲಾಸ್ 10th ನಾವು ಮೆಡಿಕಲ್ ಇಂಜಿನಿಯರಿಂಗ್ಗೆ 8th November release ಮಾಡ್ತೀವಿ ರಿಸಲ್ಟು. 13th ನವೆಂಬರ್ಗೆ ಸೆವೆಂತ್, ಏಯ್ತ್, ನೈನ್ತ್ ಕ್ಲಾಸ್ಗೆ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. 16th November ಬಂದು 11th, 12th ಕ್ಲಾಸ್ಗೆ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. ಸೊ ಇದು ಆಂತೆ ರಿಸಲ್ಟ್ ಡೇಟ್ಸ್. ಸೊ ನಾವು ಚಾರ್ಜ್ ಮಾಡ್ತಿದ್ದೀವಿ ಪರ್ ಸ್ಟೂಡೆಂಟು. ಸೊ ಆನ್ಲೈನ್ ರಿಜಿಸ್ಟ್ರೇಷನ್ ಕೂಡ ಇದೆ. ನಮ್ಮ ಬ್ರಾಂಚಿಗೆ ಬಂದು ಕೂಡ ಆಫ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಅವರು. ಸೊ ಇದು 15th August ಒಳಗಡೆ ನಾವು ರಿಜಿಸ್ಟ್ರೇಷನ್ ಮಾಡಿದ್ರೆ 50% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ. So it will be ₹100. So ಇದು last date of registration. When offline, online compare ಮಾಡಿದ್ರೆ ಒಂದು ವಾರದ ಮುಂಚೆ ಆಫ್ಲೈನ್ ರಿಜಿಸ್ಟ್ರೇಷನ್ ಇದೆ, 7 days before the date of examination. Online examination ಮಾಡೋರಿಗೆ 3 ದಿವಸದ ಮುಂಚೆ ಲಾಸ್ಟ್ ಡೇಟ್ ಇದೆ. ಸೊ ಇದು online and offline last date of registration. Admit card ಕೂಡ ಇಶ್ಯೂ ಮಾಡ್ತಿದ್ದೀವಿ ನಾವು. ಸೊ ಈ ಅಡ್ಮಿಟ್ ಕಾರ್ಡು 5 ಡೇಸ್ ಆಫ್ಲೈನ್ ಆಗಿದ್ರೆ 5 days before the date of examination ಅವ್ರಿಗೆ ಆನ್ಲೈನ್ ಮುಖಾಂತರನೇ ಅಡ್ಮಿಟ್ ಕಾರ್ಡ್ ರಿಲೀಸ್ ಮಾಡ್ತೀವಿ. ಸೊ ಬೆನಿಫಿಟ್ಸ್ ಆಫ್ ಆಂತೆ ಅಂತ ಹೇಳಬೇಕಾದ್ರೆ ಆಲ್ಮೋಸ್ಟ್ ಅಪ್ ಟು 100% ಸ್ಕಾಲರ್ಶಿಪ್ ಇದೆ ಬೆನಿಫಿಟ್ಸು ನಾನು ಹೇಳಿದ್ದೆ ಒಂದು. ಎರಡನೇದು ಕ್ಯಾಶ್ ರಿವಾರ್ಡ್ಸ್ ಬಗ್ಗೆನೂ ಹೇಳಿದ್ದೆ. ಮೂರನೇದು Kennedy Space Center, Florida, USA, complete expense borne by Aakash. So 5 day trip ಅದು. ಅದು ಮೇಯಿಂದ ಡಿಸೆಂಬರ್ 2025ವರೆಗೂ ಪ್ಲಾನ್ ಮಾಡಿದ್ದೀವಿ, depending upon the travel restrictions. And ಇನ್ನೊಂದು ಏನು ಅಡ್ವಾಂಟೇಜ್ ಅಂದರೆ ಸ್ಟೂಡೆಂಟ್ಸ್ಗೆ ಆಲ್ ಇಂಡಿಯಾ ರ್ಯಾಂಕು ಸಿಗುತ್ತೆ, ಸ್ಟೇಟ್ ರ್ಯಾಂಕು ಸಿಗುತ್ತೆ, ಸಿಟಿ ರ್ಯಾಂಕು ಕೂಡ ಸಿಗುತ್ತೆ. ಸೇ ಫಾರ್ ಎಕ್ಸಾಂಪಲ್, mangalore ಸಿಟಿಯಲ್ಲಿ ಒಂದು 10,000 ಸ್ಟೂಡೆಂಟ್ಸ್ ಈ ಟೆಸ್ಟನ್ನು ಬರೆದ್ರೆ ಆ 10,000ಲ್ಲಿ ರ್ಯಾಂಕ್ ಎಷ್ಟು ಅಂತ ಸಿಟಿ ರ್ಯಾಂಕ್ ಕೂಡ ಕೊಡ್ತಿದ್ದೀವಿ ನಾವು. ಸೊ ಇದು Kennedy Space Center, one of the NASA 10 field centers ಅಂತಲೇ ಹೇಳ್ಬೋದು ಇದು. ಸೊ ಇದು ನಾವು ಇಷ್ಟೆಲ್ಲ ನಾವು ಪ್ರೋಗ್ರಾಮ್ ಇನ್ಕ್ಲೂಡ್ ಮಾಡಿದ್ದೀವಿ ಕೆನಡಿ ಸ್ಪೇಸ್ ಸೆಂಟರ್ ಆ 5 ಡೇ ಟ್ರಿಪ್ಪಲ್ಲಿ. ಸೊ ಇದಿಷ್ಟು ನಾವು ಐಟನರಿ ಕೂಡ ನಾವು ಫಿಕ್ಸ್ ಮಾಡಿದ್ದೀವಿ. ಡೇಟ್ ಒಂದು ಫೈನಲೈಸ್ ಆಗಬೇಕು. So once it is done, will take in to them. Five ಸ್ಟೂಡೆಂಟ್ಸ್ನ ನಾವು ಕೆನಡಿ ಸ್ಪೇಸ್ ಸೆಂಟರ್ಗೆ ಕರ್ಕೊಂಡು ಹೋಗ್ತೀವಿ. ಸೊ ಇದು ಕ್ಲಾಸ್ ಸ್ಟಡಿಂಗ್ ಎಲಿಜಿಬಿಲಿಟಿ. ಅವ್ರವ್ರ ಕ್ಲಾಸದು ಏನು ಸಿಲೆಬಸ್ ಇರುತ್ತೋ ಆ ಸಿಲೆಬಸ್ಸೇ ಇರುತ್ತೆ ಅವ್ರಿಗೆ. ಸೊ ಇದು ಜಸ್ಟ್ ಔಟ್ಲೈನ್ ಅಂತಲೇ ಹೇಳ್ಬೋದು. Registration, last day of registration, admit card release date.
ಸೊ ಇದು QR ಕೋಡು ಇದೆ, ಬ್ರಾಂಚ್ಗೂ ಬರ್ಬೋದು, ವೆಬ್ಸೈಟ್ಗೂ ಹೋಗಿ ಅವರು ಆಂತೆ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಇದು ನಾನು ಕ್ಯಾಶ್ ಅವಾರ್ಡ್ ಬಗ್ಗೆ ಹೇಳಿದ್ದು. For 8th, 7th, 8th, 9th cash award up to 1 lakh ಇದೆ. ಸೊ ಅವರು ಡಿಜಿಟಲ್ ಪ್ರೋಗ್ರಾಮ್ ತೊಗೊಂಡ್ರೆ ನಮ್ಮಲ್ಲಿ ಅವ್ರದ್ದು ಕ್ಯಾಶ್ ಅವಾರ್ಡ್ಸು ಅಪ್ ಟು 50,000 ಇದೆ, 25,000 ಇದೆ. ಸೊ ಇದು ಕ್ಯಾಶ್ ಅವಾರ್ಡ್ಸ್ ಅವ್ರಿಗೆ. 10th studying ಸ್ಟೂಡೆಂಟ್ಸ್ಗೆ ನಮ್ಮಲ್ಲಿ ಆಫ್ಲೈನ್ ತೊಗೊಂಡ್ರೆ up to 2 lakh cash awards ಇದೆ. ಡಿಜಿಟಲ್ಲು ಮೋಡಲ್ಲಿ up to 1,50,000 cash awards ಇದೆ. ಬಟ್ 11th and 12th ಮಕ್ಕಳಿಗೆ up to 1,75,000 and 40,000 cash awards ಇದೆ. ಸೊ ಇದು ಮೆಡಿಕಲ್ ಆ್ಯಂಡ್ ಇಂಜಿನಿಯರಿಂಗ್ ಸ್ಟ್ರೀಮ್ ಎರಡು ಕೂಡ ಅಪ್ಲಿಕಬಲ್ ಆಗುತ್ತೆ. ಸೊ ಇದು Kennedy Space Center guidelines. So ನಾವು ಅವರು ಒನ್ಸ್ ರಿಜಿಸ್ಟರ್ ಆದಮೇಲೆ ಅವ್ರನ್ನ ಕಂಪ್ಲೀಟಾಗಿ ಎಂಗೇಜ್ಮೆಂಟ್ ಕೂಡ ಮಾಡ್ತೀವಿ ನಾವು. ಅವ್ರಿಗೆ ಪ್ರಾಕ್ಟೀಸ್ ಕ್ವಶನ್ ಪೇಪರ್ ಆಗಲಿ, ಒಂದು ಫ್ರೀ ಪ್ರಾಕ್ಟೀಸ್ ಕ್ವಶನ್ ಪೇಪರ್ ಇದೆ, 4 more practice question paper ಕೂಡ ನಾವು ಶೆಡ್ಯೂಲ್ ಮಾಡಿದ್ದೀವಿ. But it will be ₹50 for that each practice paper, so that ಅವರು ಸ್ಯಾಂಪಲ್ ಪೇಪರ್ ಆಗಲಿ, ಮಾಕ್ ಟೆಸ್ಟ್ ಆಗಲಿ ಕಂಪ್ಲೀಟ್ಲಿ ಪ್ರಿಪೇರ್ ಆಗಿರ್ತಾರೆ. ಇದು ನಮ್ಮ ಮೆಡಿಕಲ್ ರಿಸಲ್ಟ್ಸು, ನ್ಯಾಷನಲ್ ವೈಡ್ ರಿಸಲ್ಟ್ ಇದು. So 8 Akashians got All India rank 1, including Karnataka topper. So Karnataka topper ನೀಟಲ್ಲಿ it is Akashian. So ಇದು ಮೆಡಿಕಲ್ ರಿಸಲ್ಟ್ 2024. ಇದು ನಮ್ಮ ಇಂಜಿನಿಯರಿಂಗ್ ಅಡ್ವಾನ್ಸ್ ರಿಸಲ್ಟ್ 2024. ಸೊ ಇದು ಒಂದು ಓವರ್ ವ್ಯೂ ಆಫ್ ಆಂತೆ ಅಂತಲೇ ಹೇಳ್ಬೋದು. ಸೊ ಒಂದು
Akash started with ANTHE 15 years back. ANTHE has been a gateway to success for aspiring doctors and engineers for the last 15 years. Thousands of young kids have managed to realize their dreams through ANTHE. And to celebrate ANTHE, I present to you Rishabh Pant. Congratulations, Akash, for 15 years of ANTHE.
My first year when I wrote ANTHE, it was 2022, and my best ANTHE rank all over the country was AL8.
My parents saw an ad for ANTHE in the newspaper, and so I wrote ANTHE in 9th grade and I got a scholarship.
I appeared for ANTHE in 2019 for class 9. It is an exam in which you get to know about where you stand among all the future NEET aspirants.
I actually joined Aakash in 9th through the ANTHE exam.
I was able to secure a scholarship of about approximately 90% through ANTHE.
It is useful for students to get scholarships to join Aakash.
ANTHE एक बहुत अच्छा प्लेटफॉर्म है जो हमें ऑल इंडिया लेवल पे बताता है कि हम कहाँ स्टैंड करते हैं। तो ANTHE का टेस्ट में इतने सारे बच्चे अपीयर हो रहे थे। Aakash was one of the best destination for engineering.
Aakash का जो ANTHE का एंट्रेंस एग्जाम था उसमें ये पार्ट लिए थे, इन्होंने दिया था, इनकी रैंकिंग अच्छी आई थी।
Began with ANTHE because I gave it in class 10.
I gave ANTHE in 8th standard, joined foundation course in 9th standard, and I never regretted that decision. मैंने अपनी जर्नी आकाश के साथ ANTHE के थ्रू स्टार्ट की।
I went for ANTHE and I got a decent rank.
I appeared for the ANTHE in class 8, in which I secured a rank in 200 and I got enrolled into the foundation course.
In 8th standard, I gave ANTHE and got admission in the classroom course of Aakash. I secured third rank in NEET UG 2019 and I'm very happy with my success today.
I joined Aakash Institute for 2 years regular classroom program through ANTHE exam.
I joined the Aakash Institute in 2015 through the ANTHE exam.
I joined Aakash in 2015 to a classroom program and I am from the ANTHE Flagship batch. The entire experience at Aakash was very enriching. I learned a lot.
I joined Aakash for 2-year classroom program through ANTHE exam.
I was selected through ANTHE and I studied in 2-year classroom program of Aakash. I joined the institute in 2013 through the ANTHE exam.
I got AIR 12 in AIPMT and I owe this success to Aakash Institute.
मैंने 2 year classroom join किया था 2012 में ANTHE batch में।
I am Rakshak Singh, a student of ANTHE 2-year program.
मैंने ANTHE का दिया था क्लास 10 में।
I gave ANTHE. मैंने ANTHE का एग्जाम दिया था, Aakash National Talent Hunt Examination.
ANTHE is a very good exam.
I gave ANTHE.
ANTHE was one of the first steps in my journey towards success. I went for ANTHE. Appeared for ANTHE.
मैंने ANTHE class 10 में दिया था।
I appeared for ANTHE.
My parents saw an ad for ANTHE in the newspaper.
I appeared for ANTHE. I given ANTHE in class 10, ma'am, and in that I secured All India rank 19.
Actually newspaper में एक बार ad मैं देखा था कि ANTHE exam के लिए।
ANTHE is a very popular exam. It is a Aakash National Talent Hunt Examination. So I wanted to compete with students all over India. ANTHE is an All India test and it can help me to bag my All India rank.
I got 100% scholarship in ANTHE and that's why I chose to pursue Aakash.
मैंने ANTHE दिया था 10th के बाद। ANTHE जब पूरा हुआ तो मुझे 60% की स्कॉलरशिप मिल गई थी।
I gave ANTHE in 10th grade.
60 minutes. The clock ticks. Doubt, sweat, the answer clicks. Hey students, Aakash National Talent Hunt Exam ANTHE 2024 is here. Your success starts here.
Solve for X, answer all the whys. Biggest prize for smart and wise. Put in the sweat, persevere. Get ready for the grind, success starts here. Solve for X, answer all the whys. Biggest prize for smart and wise. Put in the sweat, persevere. Get ready for the grind, success starts here. Not just a test, it's a start of success. Not just a test, it's a start of success. Hit back hard, this is the round. Here's the chance to turn your life around. Unlock your potential, hit the top gear. Be an achiever, success starts here. Small town, big cities, battle of the best. Go and just get it, don't settle for less. Stage is now set, spotlight on you. Light up your future, let the dreams come true. Chance of a lifetime is near. To the best, success starts here. Not just a test, it's a start of success. Not just a test, it's a start of success.
Aakash National Talent Hunt Exam ANTHE 2024. Registrations open now.